Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದಕ್ಕೆ ನಮಗೆ ಈ ಸಂಖ್ಯೆಗಳನ್ನು ಬರ್ಕೊಳ್ಳೋದಕ್ಕೆ, ದುಡ್ಡನ್ನು ಆಕರ್ಷಣೆ ಮಾಡೋದಕ್ಕೆ ನಮಗೆ ಯಾವುದೇ ಒಂದು ದಿನ ಬೇಕಾಗಿಲ್ಲ. ತುಂಬ ಅತ್ಯದ್ಭುತವಾಗಿ ನೀವು ಯಾವ ದಿನ ನೋಡಿರ್ತೀರೋ, ನಿಮಗೆ ಯಾವ ದಿನ ಈ ವಿಡಿಯೋ ತಲುಪುತ್ತೋ ಆ ದಿನವೇ ಸ್ಟಾರ್ಟ್ ಮಾಡಿಬಿಡಿ. ತುಂಬ ಚೆನ್ನಾಗಿರುತ್ತೆ. ದುಡ್ಡು ಅನ್ನೋದು ನಿಮ್ಮ ಕಡೆ ಬರ್ತಾನೆ ಇರುತ್ತೆ. ಈ ಸಂಖ್ಯೆಗಳೇ ಅದೃಷ್ಟವನ್ನು ತಂದುಕೊಡುವಂಥದ್ದು, ಐಶ್ವರ್ಯವನ್ನು ತಂದುಕೊಡುವಂಥದ್ದು, ದುಡ್ಡಿನ ಮಳೆಯೇ ಆಗುವಂಥದ್ದು. ನಮಗೆ ಯಾರೆಲ್ಲ ನೀವು ನಮ್ಮ ಫ್ರೆಂಡ್ಸೇ ಅಲ್ಲ, ನಮ್ಮ ರಿಲೇಟಿವ್ಸೇ ಅಲ್ಲ ಅಂತಂದ್ಬಿಟ್ಟು ತುಂಬ ಅವಮಾನ ಮಾಡಿ ದೂರ ಮಾಡಿ ಇರ್ತಾರೋ, ಅಥವಾ ನಾವು ಅದರಿಂದ ತುಂಬ ಕಷ್ಟಪಟ್ಟ ಜೀವನವನ್ನು ಸಾಗಿಸ್ತಾ ಇರ್ತೀವಿ ಅಂತ ಹೇಳ್ತೀವಿ ನೋಡಿ, ಒಂದು ಚಾಲೆಂಜಿಂಗ್ ಥರ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಗಳಿಸ್ಕೊಳ್ಳೋದಕ್ಕೆ ಇವರೇ ನಮ್ಮ ಫ್ರೆಂಡ್ಸು, ಇವರೇ ನಮ್ಮ ರಿಲೇಟಿವ್ಸು, ಇವರು ನಮ್ಗೆ ಬೇಕಾಗಿರುವಂಥವರು ಅಂತ ಹೇಳ್ಕೊಳ್ಳುವ ಒಂದು ಮಟ್ಟಕ್ಕೆ, ಆ ಸ್ಟೇಜ್ಗೆ ನಾವು ಬರ್ತೀವಿ. ಪದೇ ಪದೇ ದುಡ್ಡು ಅನ್ನೋದು ನಮ್ಮ ಕಡೆ ಸೆಳ್ಕೊಂಡು ಬರುತ್ತೆ. ದುಡ್ಡಿನ ಮ್ಯಾಗ್ನೆಟ್ ಅಂತ ಹೇಳ್ಬಹುದು. ಯಾಕಂದರೆ ಈ ಬ್ರಹ್ಮಾಂಡ ಅನ್ನೋದು ಅಷ್ಟು ಪವರ್ಫುಲ್ಲು, ಅಷ್ಟು ಶಕ್ತಿದಾಯಕವಾಗಿರುತ್ತೆ, ಅಷ್ಟು ಚೆನ್ನಾಗಿ ನಮಗೆ ರಿಸಲ್ಟನ್ನು ಕೊಡುವಂಥ ಅತ್ಯದ್ಭುತವಾದ ಈ ಏಂಜಲ್ ನಂಬರ್ಸನ್ನು ನೀವು ಬರ್ಕೊಳ್ಳಿ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು, ಏನೆಲ್ಲ ಬಯಸಿದ್ರೆ ನಮಗೆ ಸಿಗುತ್ತೆ, ನಮ್ಮ ರಿಲೇಷನ್ಶಿಪ್ ಆಗಿರಬಹುದು, ಅಥವಾ ಎಷ್ಟೋ ಜನ ಗಂಡ ಹೆಂಡತಿ ದೂರ ಆಗಿಬಿಟ್ಟಿರ್ತಾರೆ, ಮಕ್ಕಳು ದೂರ ಆಗಿರ್ತಾರೆ, ಪ್ರೀತಿಸಿದವರು ದೂರ ಆಗಿರ್ತಾರೆ, ಅದು ಯಾರೇ ಆಗಿರಬಹುದು. ನಿಮಗೆ ಅವರು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಅಥವಾ ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ, ಮತ್ತು ನಾವು ಝೀರೋ ಇನ್ವೆಸ್ಟಿಂದ ಮೇಲಕ್ಕೆ ಎದ್ದೇಳಲೇಬೇಕು, ಪದೇ ಪದೇ ನಮಗೆ ಪೆಟ್ಟು ಬೀಳ್ತಾನೆ ಇದೆ ನಮ್ಮ ಜೀವನದ ಮೇಲೆ ಅಂತ ಎಷ್ಟೋ ಜನ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಅಂಥವರೆಲ್ಲರೂ ಕೂಡ ನಿಮ್ಮ ಕಷ್ಟದ ಜೊತೆ ಇದನ್ನು ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ನಾವು ಯಾವ ದೇವರನ್ನ ನಂಬಿದ್ರು, ಯಾವ ಪ್ರಕೃತಿಯನ್ನು ನಂಬಿದ್ರೂ ಕೂಡ ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಹಾಗೂ ನಂಬಿಕೆಯ ಜೊತೆ ಡೆಡಿಕೇಶನ್ ಅನ್ನೋದು ಇರಬೇಕು, ಅದರ ಜೊತೆ ನಮ್ಮ ಪ್ರಯತ್ನಗಳು ಇರಬೇಕು. ದೇವರೇ ನಮಗೆ ತಿಳಿಸಿರುವಂಥದ್ದು ಕಾಯಕವೇ ಕೈಲಾಸ. ನಾವು ಮಾಡುವಂಥ ಕೆಲಸದಲ್ಲಿ ದೇವರನ್ನು ಹುಡುಕಬೇಕು. ನಾವು ಸುಮ್ಮನೆ ಕೆಲಸ ಮಾಡದೆ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತಾ ನಮಗೆ ದುಡ್ಡು ಬರಬೇಕು ಅಂತಂದ್ಬಿಟ್ಟು ನಾವು ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಮಗೆ ದುಡ್ಡು ಬರೋದೇ ಇಲ್ಲ. ಇದನ್ನು ನಾವು ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಬೇಕು. ಯಾಕಂದರೆ ದುಡ್ಡು ಬರಬೇಕು, ನಾವು ಇಂಪ್ರೂವ್ಮೆಂಟ್ಸ್ ಆಗಬೇಕು, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಚೆನ್ನಾಗಿ ಆಗಬೇಕು ಅಂದರೆ ನಾವು ಮಾಡುವಂಥ ಕೆಲಸದಲ್ಲಿ ಇದು ಇನ್ನಷ್ಟು ಬೂಸ್ಟರ್ ಥರ ಉತ್ತೇಜನ ಕೊಡುವಂಥದ್ದು, ನಮಗೆ ಇನ್ನೂ ಶಕ್ತಿ ಕೊಡುವಂಥದ್ದು, ಹುಮ್ಮಸ್ಸನ್ನು ಕೊಡುವಂಥದ್ದು. ಏಕೆಂದರೆ ನಾವು ಸುಮ್ಮನೆ ಏನೋ ಸಪ್ಪೆಯಾಗಿ ಕೂತ್ಕೊಂಡಿದ್ದೀವಿ ಅಂದರೆ ಜೀವನ ಸಾಕಾಗ್ಬಿಡುತ್ತೆ, ಬೇಡಪ್ಪ ಏನಿದು ಒಂದು ಲೈಫಾ ಅಂತ. ಆದರೆ ನಮಗೊಂದು ಹುಮ್ಮಸ್ಸು ಅನ್ನೋದು ಬೇಕಲ್ವ? ಯಾರಾದರೂ ಪ್ರೋತ್ಸಾಹ ಕೊಡ್ತಾರೆ ನೋಡಿ, ನಿಮ್ಮ ಕೈಯಲ್ಲಿ ಆಗುತ್ತೆ, ನೀವು ತುಂಬ ಬ್ರಿಲಿಯಂಟ್ ಆಗಿದ್ದೀರಾ, ನಿಮಗೆ ಇದೆಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಿಮ್ಮ ಕೈಯಲ್ಲಿ ಚಿಟಿಕೆ ಹೊಡೆಯುವಷ್ಟರಲ್ಲಿ ಆಗುತ್ತೆ ಅಂತಂದ್ಬಿಟ್ಟು, ತುಂಬ ಸ್ಮಾರ್ಟ್ ಆಗಿದ್ದೀರಾ, ನಿಮಗೆ ಸ್ಮಾರ್ಟ್ ವರ್ಕು ಚೆನ್ನಾಗಿ ಗೊತ್ತು, ಈ ಥರ ಅವ್ರಿಗಿಷ್ಟ ಬಂದಿರುವ ರೀತಿಯಲ್ಲಿ ಹೊಗಳುವಂಥದ್ದು. ಅದನ್ನು ನಾವು ಕೇಳಿದಾಗ ಯಾವ ಥರ ಇರುತ್ತೆ, ನಮಗೊಂಥರ ಬೂಸ್ಟರ್ ಥರ ಅಲ್ವಾ? ಆ ಥರ ಸ್ನೇಹಿತರೆ, ಇದು ಎಲ್ಲವೂ ಕೂಡ ನಮಗೆ ಪ್ರಕೃತಿ ಒಂದು ಗಿಫ್ಟೇ ದೊಡ್ಡದಾಗಿ ಒಂದು ಬಾಕ್ಸಲ್ಲಿ ಕೊಟ್ಬಿಟ್ಟಿರುತ್ತೆ. ಅದನ್ನು ನಾವು ಯಾವ ಥರ ರಿಸೀವ್ ಮಾಡ್ಕೊಳ್ತೀವಿ ಅಥವಾ ಅದರ ಮೇಲೆ ಯಾವ ಥರ ಗಮನ ಹರಿಸಿರ್ತೀವಿ ಗೊತ್ತಾಗೋದಿಲ್ಲ. ಅದನ್ನು ನಾವು ಸುಮ್ಮನೆ ಹಾಗೆ ಬಿಟ್ಬಿಡ್ತೀವಿ. ಆದರೆ ಈ ಏಂಜಲ್ ನಂಬರ್ಸು ಅನ್ನೋದು ಪದೇ ಪದೇ ದುಡ್ಡನ್ನು ನಮ್ಮ ಕಡೆ ಎಳೆದುಕೊಂಡು ಬರುವಂಥದ್ದು. ಯಾಕಂದರೆ ನಮಗೆ ನಂಬಿಕೆ ಇದೆ, ಮಾಡ್ತಾಯಿದ್ದೀವಿ, ಕೆಲಸಗಳು ಮಾಡ್ತಾಯಿದ್ದೀವಿ, ಹಾಗೂ ಬಿಸ್ನೆಸ್ಸು ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಇನ್ನಷ್ಟು ಇನ್ನಷ್ಟು ಅಂತಂದ್ಬಿಟ್ಟು ಜಾಸ್ತಿ ಆಗಬೇಕು. ಯಾಕಂದರೆ ಬಿಸ್ನೆಸ್ ಜಾಸ್ತಿ ಆಗಬೇಕು, ಜನಗಳು ಚೆನ್ನಾಗಿ ಬರಬೇಕು, ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು ಅಂದರೆ ಅದಕ್ಕೆ ಬೇಕಾಗಿರುವಂಥದ್ದು ಮಾಡಬೇಕು. ಅದನ್ನು ನಾವು ಯಾವ ಥರ ಅನ್ನೋದು, ಯಾಕಂದರೆ ನಾವು ಈ ಸ್ವಿಚ್ ವರ್ಡ್ಸು ಅನ್ನೋದು, ಏಂಜಲ್ ನಂಬರ್ಸು ಅನ್ನೋದು ದೇವತೆಗಳು ನಮಗೆ ಆಶೀರ್ವಾದ ಮಾಡುವಂಥದ್ದು. ನಾವು ಎಷ್ಟು ನಂಬಿಕೆ ಇಟ್ಟಿದ್ದೀವಿ, ಎಷ್ಟು ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀವಿ ಅನ್ನೋದು ನೋಡುತ್ತೆ ಸ್ನೇಹಿತರೆ. ನಾವು ಏನೋ ಒಂದು ನೋಡಿದ್ದೀವಿ, ಕಾಣಿಸಿದೆ, ಮಾಡಿಕೊಂಡ್ರೆ ಆಯ್ತಲ್ವ, ಏನು ವ್ಯರ್ಥ ಆಗೋದಿಲ್ಲ ಅನ್ನೋ ರೀತಿನಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ನಮಗೆ ರಿಯಲ್ಲಾಗಿ ಕಷ್ಟ ಬಂದಿದೆ ಅಂದ್ಕೊಳ್ಳಿ, ತುಂಬಾ ಮನಸ್ಸಿಂದ ನಮಗೆ ಹರ್ಟ್ ಆಗಿದ್ದರೆ, ನಮಗೇನೋ ಒಂದು ನಮ್ಮ ಕಣ್ಣು ಮುಂದೆ ಬಂದಿದೆ ಅಂದ್ಕೊಳ್ಳಿ, ಆಗ ನಾವು ಎಷ್ಟು ಡೆಡಿಕೇಶನ್ ನೀಡ್ತೀವಿ. ಹೌದು, ಇದು ನನ್ನ ಕಣ್ಣಿಗೆ ಕಾಣಿಸಿದೆ ಅಂದರೆ ತಪ್ಪದೇ ಇದರಲ್ಲಿ ನನಗೆ ಉತ್ತರ ಸಿಕ್ಕೋದಿದೆ, ತುಂಬ ಒಳ್ಳೆಯದು ಸಿಕ್ಕೋದಿದೆ, ನನ್ನ ಜೀವನಕ್ಕೆ ಯಾವುದೋ ಒಂದು ತಿರುವು, ಒಂದು ಗುರಿ ಅನ್ನೋದು ಮುಟ್ಟೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ನಮಗೆ ಒಂದು ಗಟ್ಟಿಯಾಗಿ ಅನಿಸ್ಬಿಡುತ್ತೆ. ನಮ್ಮ ಮನಸ್ಸಾಕ್ಷಿಗೆ ಗೊತ್ತಾಗುತ್ತೆ, ನಮ್ಮ ಮನಸ್ಸು ಪದೇ ಪದೇ ಹೇಳುತ್ತೆ, ಇದನ್ನು ಆಯ್ಕೆ ಮಾಡ್ಕೋ, ಇದನ್ನು ನೋಡು ಅಂತಂದ್ಬಿಟ್ಟು. ಆ ಥರ ಸ್ನೇಹಿತರೆ, ಆಗ ನಮಗೆ ಕಾಣಿಸುವಂಥ ಯಾವುದೇ ಪರಿಹಾರ ಆಗಿರಬಹುದು, ನಂಬಿಕೆಯಿಂದ ನೀವು ಮಾಡ್ಕೊಳ್ಳಿ. ಹೌದು, ಇದು ನಮ್ಮ ಕಷ್ಟಕ್ಕೆ ಸಹಾಯಕ್ಕೆ ಅಂತಲೇ ಬಂದಿದೆ, ಈ ವಿಡಿಯೋ ಕಾಣಿಸ್ತಾ ಇದೆ ಅಂದರೆ ಇದನ್ನು ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ದೇವರೇ ತೋರಿಸಿರುವಂಥದ್ದು ಅಂತ ನಂಬಿಕೆಯಿಂದ ಯಾರು ಫಾಲೋ ಮಾಡ್ತಾರೆ ನೋಡಿ, ಆ ಥರ ಎಕ್ಸ್ಪೀರಿಯೆನ್ಸು ತುಂಬಾ ಆಗಿದೆ ಸ್ನೇಹಿತರೆ. ನಮಗೂ ಕೂಡ ಆಗಿರೋದ್ರಿಂದ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಗ ಎಷ್ಟೆಲ್ಲ ಕೆಟ್ಟ ಘಟನೆಗಳು, ಸಂಭವಗಳು ನಡೆದಿದೆ ಅಂದರೆ ಅದನ್ನು ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಮತ್ತೆ ಎದ್ದು ನಿಂತಿರುವಂಥ ಕ್ಷಣಗಳು, ದಿನಗಳು ಇದೆ. ಅದನ್ನು ಹಿಂತಿರುಗಿ ನೋಡಿದಾಗ ನಿಜವಾಗ್ಲೂ ಇದನ್ನೆಲ್ಲ ಕೂಡ ನಾವೇ ಏನು ಜೀವನನ ಸಾಗಿಸ್ಕೊಂಡು ಬಂದ್ವಾ ಅಂತ ನಮ್ಗೆ ಅನ್ನಿಸ್ಬೇಕು, ಅನಿಸುತ್ತೆ ಕೂಡ. ಯಾಕಂದರೆ ಇಷ್ಟೆಲ್ಲ ಕಷ್ಟಗಳನ್ನ ನಾವು ಎದುರಿಸ್ಕೊಂಡು ಬಂದಿದ್ದೀವಿ ಅಂದರೆ ನಮಗೆಲ್ಲೋ ಒಂದು ಕಡೆ ದೇವರ ಆಶೀರ್ವಾದ ಇದೆ ಅಂತಂದ್ಬಿಟ್ಟು ನಮಗೆ ನಾವು ಮನಸ್ಫೂರ್ತಿಯಿಂದ ಒಪ್ಕೊಂಡು ಈ ಪರಿಹಾರಗಳನ್ನು ಪದೇ ಪದೇ ಮಾಡ್ಕೊಳ್ತಾ ಬಂದಾಗ ಕೆಲಸ ಮಾಡ್ತಾ ಇರ್ತೀವಿ, ಅದು ಅಳಿಸೋಗುತ್ತೆ, ತೊಂದರೆ ಇಲ್ಲ. ನೀವು ಯಾವ ಪೆನ್ನಾದರೂ ಕಪ್ಪು ಕಲ್ಲರು ತಗೊಳ್ಳೋದಕ್ಕೆ ಹೋಗಬೇಡಿ. ಕಪ್ಪನ್ನು ಬಿಟ್ಬಿಟ್ಟು ಗ್ರೀನು, ರೆಡ್ಡು, ಪಿಂಕು ಯಾವುದಾದ್ರೂ ತಗೊಳ್ಬಹುದು. ಯಾಕಂದರೆ ಈ ಎಲ್ಲ ಕಲ್ಲರ್ಗಳು ಕೂಡ ಒಂದೊಂದನ್ನು ಅದು ನಮಗೆ ಅರ್ಥ ಮಾಡಿಸುತ್ತೆ. ಪಿಂಕು ಅನ್ನೋದು ಒಂದು ಸಂಬಂಧಗಳನ್ನು ಹತ್ರ ಮಾಡಿಸುವಂಥದ್ದು, ಗ್ರೀನ್ ಅಂದರೆ ದುಡ್ಡನ್ನು ಎಳೆದುಕೊಂಡು ಬರುವಂಥದ್ದು, ದುಡ್ಡಿನ ಆಕರ್ಷಣೆ. ಅಕಸ್ಮಾತಾಗಿ ಸಡನ್ನಾಗಿ ನಮಗೆ ದುಡ್ಡು ಬೇಕು, ಯಾರನ್ನು ಕೇಳಿದ್ರೂ ಕೂಡ ದುಡ್ಡು ಬರ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ ಸಾಕು. ಈ ಸಂಖ್ಯೆಗಳು ನಮ್ಮನ್ನು ಯಾವ ಮಟ್ಟಕ್ಕೆ ನಿಲ್ಲಿಸುತ್ತೆ ಅಂದರೆ, ಎಷ್ಟು ಬಡವರಾಗಿದ್ದರು, ಕಡು ಬಡವರಾಗಿದ್ದರು, ಹುಟ್ಟು ಬಡವರಾಗಿದ್ರೂ ಕೂಡ ಶ್ರೀಮಂತರನ್ನಾಗಿ ಮಾಡುತ್ತೆ, ಕುಬೇರರನ್ನಾಗಿ ಮಾಡುತ್ತೆ. ಅತ್ಯದ್ಭುತವಾಗಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸೌಕರ್ಯವನ್ನು ಕೊಡುತ್ತೆ. ಈ ಸಂಖ್ಯೆಗಳನ್ನು ನೀವು ಇದೇ ರೀತಿ ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಬ್ಲೂ ಕಲರಲ್ಲಿ ನಾನು ಬರೆದು ತೋರಿಸಿದ್ದೀನಿ, ಆ ಸಂಖ್ಯೆಗಳನ್ನು ನೀವು ಅದೇ ರೀತಿ ಹೇಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. 8 0 8 5 2 0 7 4 1 ಈ ರೀತಿಯೇ ಹೇಳ್ಕೊಳ್ಬೇಕು. ನೀವು ಹೇಳ್ಕೊಳ್ಳುವಾಗ ಇದನ್ನು ಒಂದೊಂದು ಸಂಖ್ಯೆಯನ್ನು ಹೇಳ್ಕೊಳ್ತಾ ನಮಗೆ ದುಡ್ಡು ಬರಬೇಕು, ಅಥವಾ ಸಾಲ ಕೊಟ್ಟಿದ್ದೀವಿ ಸಾಲ ವಾಪಸ್ ಬರಬೇಕು, ನಾವು ಸಾಲ ತೀರಿಸ್ಬೇಕು, ಅಥವಾ ನೀವು ಇನ್ನೇನೋ ಬಿಸ್ನೆಸ್ ಮಾಡಬೇಕು, ಇನ್ನೇನೋ ನಿಮಗೆ ದುಡ್ಡಿಗೆ ಕೂಡಿದಂಥ ಒಂದು ಕನೆಕ್ಟ್ ಇರುತ್ತಲ್ವ, ಅದನ್ನು ಬರೆದುಕೊಳ್ಳುವಾಗ ಹೇಳ್ಕೊಳ್ಬೇಕು. ಸುಮ್ಮನೆ ನಾವು ಬರ್ಕೊಂಡ್ಬಿಟ್ರೆ ಅದು ಬರೋದಿಲ್ಲ. ಈ ಥರ ಬರ್ಕೊಂಡು ಅಕಸ್ಮಾತ್ ನಿಮ್ಗೆ ಅಳಿಸೋದ್ರೂ ಕೂಡ ತೊಂದರೆ ಇಲ್ಲ, ಪದೇ ಪದೇ ಬರ್ಕೊಳ್ಬೇಕು. ನಿಮ್ಮ ಎಡಗೈನ ಹೆಬ್ಬೆರಳಿನ ಕೆಳಗೆ ಬರ್ಕೊಳ್ಬೇಕು. ಅದು ಶುಕ್ರನ ಒಂದು ಜಾಗ ಆಗಿರುತ್ತೆ, ತುಂಬ ಶಕ್ತಿ ಇರುವಂಥದ್ದು. ಶುಕ್ರನ ಆಶೀರ್ವಾದ ಅನ್ನೋದು ನಮಗೆ ಈ ಸಂಖ್ಯೆಗಳನ್ನು ಬರ್ಕೊಂಡಾಗ ಹಾಗೂ ನಮ್ಮ ಕೋರಿಕೆಗಳನ್ನು ಸಂಕಲ್ಪದ ರೂಪದಲ್ಲಿ ಕೇಳ್ಕೊಂಡಾಗ ತಪ್ಪದೇ ಸಿಗುತ್ತೆ ಆಶೀರ್ವಾದದ ರೂಪದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ.